ಪ್ರಪ್ರಥಮವಾಗಿ ಕೇಶಿರಾಜನ ಕೊಂಡಗುಳಿಗೆ ACS Kadakol channel YouTube ಚಾನಲ್ದವರು ಬಂದಿದ್ದಕ್ಕೆ ಸಮಸ್ತ ಗ್ರಾಮಸ್ಥರ ಪರವಾಗಿ ಹಾರ್ದಿಕವಾದಂಥ ಸ್ವಾಗತವನ್ನು ಬಯಸಿ ನಾನು ಸ್ವಾಗತವನ್ನು ಬಯಸುತ್ತೇನೆ. ಈಗ ನಮ್ಮ 11ನೇ ಶತಮಾನದಲ್ಲಿ, ಅಂದರೆ ಕ್ರಿಸ್ತ ಶಕ 1050ರಿಂದ 1150 ನೇ ಒಂದು ಇಸ್ವಿಯ ಮಧ್ಯದಲ್ಲಿ ಆಗಿ ಹೋದಂಥ ಮಹಾದಂಡ ನಾಯಕ ಆರನೇ ವಿಕ್ರಮಾದಿತ್ಯನ ಕಾಲದ ಶರಣರ ಒಂದು ಜೀವನ ಕಿರುಪರಿಚಯವನ್ನು ನಾನು ಮಾಡಿಕೊಡಲು ಇಷ್ಟಪಡುತ್ತೇನೆ. ಮೊದಲನೇದಾಗಿ ಕವಿ ಕೊಂಡಗುಳಿ ಕೇಶಿರಾಜ, ತಂದೆ ನಿಂಬಣ್ಣಯ್ಯ, ತಾಯಿ ದುರ್ಗಾದೇವಿ, ಇನ್ನು ಹೆಂಡತಿ ಹೆಸರು ಗಂಗಾದೇವಿ. ಅವರ ಮನೆಯ ದೇವರು ಸೋಮೇಶ್ವರರು, ಸೋಮನಾಥ ದೇವಾಲಯದ ಆರಾಧ್ಯ ದೇವರು ಸೋಮನಾಥರಂಥೇಳಿ. ಅವರ ಗುರುಗಳು ಯಾರಪ್ಪ ಅಂದ್ರೆ ನಮ್ಮ ಕೊಂಡಗುಳಿ ಮನೆತನದ ಹಿರೇಮಠ ಮನೆತನದ ವಿರೂಪಾಕ್ಷ ಗುರುಗಳು ಅಂಥೇಳಿ ದಾಖಲಾಗಿದೆ. ಈ ರೀತಿ ಅವರು ಅನೇಕ ಸುಮಾರು 500ಕ್ಕಿಂತಲೂ ಹೆಚ್ಚಿನ ಕಂದ ಪದ್ಯಗಳನ್ನು ಬರೆದು 12ನೇ ಶತಮಾನದ ಶಿವಶರಣರ ಒಂದು ವಚನಗಳ ಬರವಣಿಗೆಗೆ ಪ್ರೇರಕರಾಗಿದ್ದಾರೆ ಅಂತಂದರೆ ತಪ್ಪಾಗಲಾರದು. ಏಕೆಂದರೆ ಡಾಕ್ಟರ್ ಸಿ ನಾಗಭೂಷಣವರ ಅಭಿಪ್ರಾಯದಂತೆ ಬಸವಣ್ಣನವರ ಸಮಕಾಲೀನ ಶಿವಶರಣರ ವಚನಗಳ ಮೇಲೆ ಸಂಕ್ರಮಣದ ಪರ್ವಕಾಲ ಬೀರಿದಂಥ ಮಹಾನ್ ವ್ಯಕ್ತಿ ಎಂದು ನಾವು ಈ ಒಂದು ವಿಡಿಯೋದ ಮುಖಾಂತರ ಈ ನಮ್ಮ ಕೊಂಡಗುಳಿಯ ಕೇಶಿರಾಜರ ಜೀವನ ಚರಿತ್ರೆಯ ಒಂದು ಇತಿಹಾಸವನ್ನು ಇಂದು ನಾನು ಸ್ಪಷ್ಟಪಡಿಸಿದ್ದೇನೆ. ನಮಸ್ಕಾರ.